ರೈತನ ಮಾನ ಮರ್ಯಾದೆಗೆ ಬೆಲೆ ಇಲ್ವಾ?
ಅಂತ ಹೇಳ್ತಾ ಇದೀರಾ.
ಹಳ್ಳಿಕಾರಿಂದ ನಾನು, ನನ್ನಿಂದ ಹಳ್ಳಿಕಾರಲ್ಲ. ಬೇಬಿ ಜಾತ್ರೆಯಲ್ಲಿ ಇವತ್ತಿಗೂ ಸಹ ಐದು ಗ್ರಾಮ ಚಿನ್ನವನ್ನ ಹಳ್ಳಿಕಾರ್ ಒಡೆಯಲ್ಲ, ಹಳ್ಳಿಕಾರ್ ಪೋಷಕ ನಾನು.
ಹ್ಮ್
ರೈತ ದೇಶದ ಬೆನ್ನೆಲುಬು, ರೈತ ಅನ್ನದಾತ ಅಂತ. ಇಡೀ ಕರ್ನಾಟಕದಲ್ಲೇ ಬೇಬಿ ಬ್ಯಾಚ್ ಜಾತ್ರೆಯನ್ನ ಬೀಟ್ ಮಾಡುವಂತ ಜಾತ್ರೆ ಯಾವುದೂ ಇಲ್ಲ. ಬಿಯರ್ ಬಾಟ್ಲು, ವಿಸ್ಕಿ ಬಾಟ್ಲು ತುಂಬಾ ಸೇಲ್ ಆಯ್ತಂತೆ. ನೋಡಿ, ಎತ್ತೋರ್ಗೆ ಯಗಣ ಮುದ್ದು ಅಂತ ಅಂತಾರೆ, ನಾನು ಆನೆ ಸಾಕಿದ್ದೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹಾಯ್ ಎಲ್ರಿಗೂ ನಮಸ್ಕಾರ. ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನಿದ್ದೀನಿ ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕು ಚುಂಚುಕಟ್ಟೆ. ಚುಂಚುಕಟ್ಟೆಯಲ್ಲಿ ಏನು ವಿಶೇಷ ಅಂದರೆ, ಚುಂಚುಕಟ್ಟೆಯಲ್ಲಿ ಓರಿ ಹಳ್ಳಿಕಾರ್ ಜಾತ್ರೆ ನಡೆಯುತ್ತೆ. ಶ್ರೀರಾಮದೇವರು ಜಾತ್ರೆ ಅಂತ ಕರೀತಾರೆ. ನನಗೆ ಓರಿಗಳ ಜಾತ್ರೆ, ಹಳ್ಳಿಕಾರು ತಳಿ, ದೇಶಿ ತಳಿ ಏನು ಉಳಿಸ್ ಉಳ್ಸೋಕ್ಕೋಸ್ಕರ ದೊಡ್ಡದಾಗಿ ಜಾತ್ರೆ ಮಾಡ್ತಾರೆ. ಅಲ್ಲಿ ಪ್ರತಿಯೊಂದು ಓರಿಗಳ ಬಗ್ಗೆನೂ ನೋಡ್ತಾ ನೋಡ್ತಾ ತಿಳಿಯೋಣಂತೆ. Dr Rahul Gowda ಅವರು ಹಳ್ಳಿಕಾರು ಓರಿಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಆ ಹಳ್ಳಿಕಾರು ಓರಿ ಬಗ್ಗೆ ಏನೇನು ಹೇಳ್ತಾರೆ, ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿನೂ ನಾವು ತಿಳಿಸ್ಕೊಡ್ತಾ ಇದ್ದಾರೆ. ಅವರ ಓರಿ ಹದಿನಾಲ್ಕೂವರೆ ಲಕ್ಷ ಪ್ರೈಸ್ ಹೇಳ್ತಾವ್ರೆ. ಅದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ, ಏನೇನು ಕೊಡ್ತಾರೆ ಮಾಹಿತಿನ ತಿಳ್ಕೊಂಡು ಬರೋಣಂತೆ.
ಈಗ ತಾವು ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ಹಾಕ್ತಾ ಇರ್ತಾರೆ ಹಳ್ಳಿಕಾರ್ ಎತ್ಕೊಳ ಬಗ್ಗೆ. ಅಂದ್ರೆ ಯುವ ಪೀಳಿಗೆ ರೈತರಿಗೆ ಹೇಳ್ಕೊಡೋದಂದ್ರೆ ಈ ತರ ಮಾಡಿ ಚೆನ್ನಾಗಿ ಸಾಕಿ ಅಂದ್ರೆ ಇದು ನಶಿಸೋಗ್ಬಾರ್ದು, ಮುಂದೆ ಇನ್ನೂ ಇಂಪ್ರೂವ್ಮೆಂಟ್ ಆಗ್ತಾ ಹೋಗ್ತಾ ಇರಬೇಕು.
ಈ ತಳಿ ಉಳಿಬೇಕು.
ಹ್ಮ್
ನಾವ್ ಹೇಳ್ತೀವಿ ಇವತ್ತು ಈ ಒಂದು ಹಳ್ಳಿಕಾರ್ ತಳಿಯಿಂದ ಏನ್ ಇವತ್ತು ನಾವೇನ್ ಹೇಳ್ತಿದೀವಿ, ಆರ್ಗ್ಯಾನಿಕ್ ಫಾರ್ಮಿಂಗ್ ಅಂತ ಏನ್ ಕರಿತೀವಿ, ಏನ್ ನ್ಯಾಚುರಲ್ ಫಾರ್ಮಿಂಗ್ ಅಂತ ಏನ್ ಕರಿತೀವಿ, ಅದಕ್ಕೆಲ್ಲದಕ್ಕೂ ಉಪಯುಕ್ತವಾದಂತಹ ಪಿ ಎಸ್ ಬಿ ಬ್ಯಾಕ್ಟೀರಿಯಾ ಈ ಒಂದು ತಳಿಲಿ ನಮ್ಗೆ ಸಿಗ್ತದೆ. ಒಂದು ಕೆಜಿ ಏನ್ ಹೇಳ್ತೀವಿ ಇವತ್ತು ಸಗಣಿಯಲ್ಲಿ ಏನೇ ಕನಿಷ್ಠ ಅಂತಂದ್ರೆ ಹದಿಮೂರು ಲಕ್ಷ ಸೂಕ್ಷ್ಮ ಜೀವಿಗಳು, ಏನ್ ಬೆಳೆಗೆ ಬೇಕಾದಂತ ಸೂಕ್ಷ್ಮ ಜೀವಿಗಳು ಅದ್ರಲ್ಲಿ ಇರ್ತವೆ. ಈ ಒಂದು ತಳಿಯ ಕಾಪಾಡೋದ್ರಿಂದ ನಮ್ಮ ಮಣ್ಣು ಉಳಿತದೆ, ನಮ್ಮ ಮಣ್ಣು ಉಳಿದ್ರೆ ನಮ್ಮ ಕೃಷಿ ಉಳಿತದೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಅತಿ ಹೆಚ್ಚಾಗಿ ಎಲ್ಲಿ ಕಂಡು ಬರುತ್ತೆ ತಳಿ ಹಳ್ಳಿಕಾರ್?
ಸರ್, ಇದು ಸೌತ್ ಕರ್ನಾಟಕದಲ್ಲಿ ನಾವೇನ್ ಹೇಳ್ತೀವಿ ಇವತ್ತು ಮೈಸೂರು, ಮಂಡ್ಯ ಈ ಪ್ರಾಂತ್ಯದಲ್ಲಿ ಏನ್ ಇವತ್ತು ನಾವು ಇದನ್ನು ಹೇಳ್ತೀವಿ, ನಾವು ಮೈಸೂರು ರಾಜರಿಂದ ಇದೊಂದು ಬಳುವಳಿಯಾಗಿ ಬಂತು.
ಹ್ಮ್
ಆಮೇಲೆ ಇಲ್ಲಿ ಒಂದು ಸ್ಟೇಟ್ಮೆಂಟ್ ಅನ್ನು ನಾನು ಕೊಡಕ್ ಬಯಸ್ತೀನಿ, ಹಳ್ಳಿಕಾರಿಂದ ನಾನು, ನನ್ನಿಂದ ಹಳ್ಳಿಕಾರಲ್ಲ. ಈ ಒಂದು ಸ್ಟೇಟ್ಮೆಂಟ್ ಅನ್ನ ಈ ಒಂದು ಜಾತ್ರೆಯಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ. ಏನ್ ಇವತ್ತು ಜಾತ್ರೆಗಳು ಅಂತ ಅಂದ್ರೆ ಬರೀ ಒಂದು ಮೋಜು ಮಸ್ತಿಗಾಗಿ ರೈತ ಜಾತ್ರೆಗಳನ್ನ ಕಟ್ಟೋದಿಲ್ಲ ಸರ್. ಭಾರತದ ಬೆನ್ನೆಲುಬು ಕೃಷಿ ಅಂತ ಹೇಳಿ ಕರಿತೀವಿ. ಕೃಷಿಗೆ ಪೂರಕವಾಗಿ ಏನ್ ಹೇಳ್ತೀವಿ, ಈ ಜಾನುವಾರುಗಳ ವಿನಿಮಯ ನಡಿಬೇಕು. ಕೊಡೋದು ತಕೊಂಡೋದು ತಗೊಳ್ಳೋದಾದಾಗ ಮಾತ್ರ ಕೃಷಿಗೆ ಪೂರಕವಾಗಿ ನಡೀತದೆ. ಇದನ್ನ ಸರ್ಕಾರಗಳು ಎಚ್ಚೆತ್ಕೊಂಡು ಇದ್ರ ಕಡೆ ಗಮನವನ್ನ ಕೊಟ್ಟು ದಯವಿಟ್ಟು ಇದಕ್ಕೆ ಪ್ರೋತ್ಸಾಹವನ್ನ ಕೊಡಬೇಕು. ಇನ್ನೊಂದು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ. ಏನೋ ಒಂದು ಯಾವ್ದೋ ಒಂದು ಸಿ ಎಂ ಫಂಕ್ಷನ್ ಅಂದ್ರೆ ಸರ್, ಹತ್ತರಿಂದ ಹದಿನೈದು ಮೊಬೈಲ್ ಟಾಯ್ಲೆಟ್ಗಳು ಬಂದು ನಿಂತ್ಕೋತವೆ ಸರ್.
ಹೌದು,
ಬಟ್ ಇವತ್ತು ರೈತ ಒಂದು ಜಾತ್ರೆನ ಮಾಡ್ತಾ ಇದ್ದಾನೆ ಅಂತ ಅಂದ್ರೆ ಒಂದ್ ಒಂದು ಎರಡು ಮೊಬೈಲ್ ಟಾಯ್ಲೆಟ್ ವ್ಯವಸ್ಥೆನೂ ಸುಧಾ ಇಲ್ಲ.
ಅಂದ್ರೆ ನೆಟ್ವರ್ಕ್ ಪ್ರಾಬ್ಲಮ್ ಅಂತ ಹೇಳ್ತಾ ಇದೀರಾ.
ಹಂಗಂತ ಅಂದ್ರೆ ರೈತನ ಮಾನ ಮರ್ಯಾದೆಗೆ ಬೆಲೆ ಇಲ್ವಾ?
ಈ ಒಂದು ಜಾತ್ರೆಗಳ ಮೂಲಕ ಇದನ್ನ ಸರ್ಕಾರಗಳಿಗೂ ಕೇಳಕ್ ಇಷ್ಟಪಡ್ತೀನಿ, ದಯವಿಟ್ಟು ಒಂದು ಮೊಬೈಲ್ ಟಾಯ್ಲೆಟ್ ವ್ಯವಸ್ಥೆಯನ್ನು ಸಹ ರೈತನಿಗೆ ಮಾಡ್ಕೊಡ್ಬೇಕು. ಯಾಕೆ ಅಂತ ಅಂದ್ರೆ ಐದರಿಂದ ಆರು ದಿನ ಹೆಂಡತಿ ಮಕ್ಕಳನ್ನ ಬಿಟ್ಟು ಒಂದು ಹಾವು ಅಲ್ಲಿ ಅಂದನೆ ಇವ ಇಲ್ಲಿ ಬಂದು ಸಾಕೊಂಡು ಜಾತ್ರೆಯನ್ನ ಮಾಡ್ತಿದ್ದಾನೆ ಇವತ್ತು ರೈತ. ದಯವಿಟ್ಟು ಸರ್ಕಾರಗಳು ಎಚ್ಚೆತ್ಕೊಂಡು ಈ ಕಡೆ ಗಮನ ಕೊಟ್ರೆ ಕೃಷಿ ಉಳಿತದೆ. ಸುಮ್ನೆ ಯಾರು ಹೇಳೋದಲ್ಲ, ರೈತ ದೇಶದ ಬೆನ್ನೆಲುಬು, ರೈತ ಅನ್ನದಾತ ಅಂತ ಹೇಳ್ ಹೇಳ್ತಾ ಇದಾರೆ ಅಷ್ಟೇ. ಅವ್ರ ಮಕ್ಳುಗಳು ಇನ್ನೂ ನಶಿಸಿ ಹೋಗ್ತಾ ಇದಾರೆ, ಅವ್ರ ಮಕ್ಳು ಏಳಿಗೆ ಅಂತೂ ಆಯ್ತಿಲ್ಲ. ದಯವಿಟ್ಟು ಈ ಕಡೆ ಮುಖವನ್ನ ಮಾಡಿ ರೈತನಿಗೆ ಪೂರಕವಾಗಿ ಇಂಥ ಜಾತ್ರೆಗಳನ್ನ ಅಥವಾ ಏನೋ ರೈತನಿಗೆ ಪೂರಕವಾಗಿ ಮಾಡ್ಕೊಟ್ಟಿದ್ದೆ ಆದಲ್ಲಿ ಕೃಷಿನೂ ಉಳಿತದೆ, ಯಥೇಚ್ಛವಾಗಿ ಹಳ್ಳಿಕಾರ್ ಹಳ್ಳಿಕಾರ್ ಸಾಕೋರ್ ಸಂಖ್ಯೆನೂ ಹೆಚ್ಚಾಗ್ತದೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಈಗ ಎಲ್ಲೆಲ್ಲಿಂದ ಬಂದಿದ್ದಾರೆ ಹಳ್ಳಿಕಾರ್ ತಳಿಗಳನ್ನ ಇಲ್ಲಿಂದ ತಗೋಗೋದಕ್ಕೆ?
ಎಲ್ಲ ಎಲ್ಲಾ ಭಾಗದಿಂದನೂ ಬರ್ತಾರೆ ಸರ್. ನಾವೇನ್ ಹೇಳ್ತೀವಿ, ನಾರ್ತ್ ಕರ್ನಾಟಕ ತುಂಬಾ ಯಥೇಚ್ಛವಾಗಿ ನೀವೇ ನೋಡ್ಬೋದು, ಇಲ್ಲಿ ತುಂಬಾ ಜನ ನಾರ್ತ್ ಕರ್ನಾಟಕ, ಸೌತ್ ಕರ್ನಾಟಕ ಎಲ್ಲಾ ಕಡೆಯಿಂದನೂ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಒಂದ್ ಜಾತ್ರೆ ಅಂದ್ರೆ ಒಂದ್ ಖುಷಿ ವೈಬ್ ಸರ್ ರೈತನ್ಗೆ. ಅದು ಹೊಸ ವರ್ಷದಲ್ಲಿ ಬೇರೆಯವ್ರಿಗೆಲ್ಲ ಒಂದು ಕ್ಲಬ್ಬು ಅದು ಇದಕ್ಕೆ ಹೋಗೋ ಒಂದು ವೈಬ್ ಆದ್ರೆ, ಒಂದು ರೈತ ರೈತನ ಭಾಗದಲ್ಲಿ ಇದೊಂದು ಕೃಷಿ ಏನೋ ಹೇಳ್ತೀವಿ ಜಾತ್ರೆ ಅನ್ನೋದು ಒಂದು ವೈಬ್
ಹ್ಮ್ ಹ್ಮ್ ಈಗ ಡಾಕ್ಟರ್ ರಾಹುಲ್ ಗೌಡ್ರು ಹಳ್ಳಿಕಾರ್ ಒಡೆಯ ಅಂತ ಕರ್ನಾಟಕದಲ್ಲಿ ತುಂಬಾ ಚೆನ್ನಾಗಿ ನಿಮ್ಮನ್ನ ಬಿಂಬಿಸಿದ್ದಾರೆ. ಅವ್ರಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್. ನಾನು ಹಳ್ಳಿಕಾರ್ ಒಡೆಯ ಅಲ್ಲ, ಹಳ್ಳಿಕಾರ್ ಪೋಷಕ ನಾನು.
ಹ್ಮ್
ಹಳ್ಳಿಕಾರ್ ತಳಿನ ಉಳಿಸಿ ಮಣ್ಣನ್ನ ಕಾಪಾಡಬೇಕು ಅಂತ ಹಳ್ಳಿಕಾರ್ ತಳಿಗಳ ಕಡೆ ಮುಖ ಮಾಡಿ ಬಂದಿರೋನ್ ನಾನು.
ಹ್ಮ್ ನಿಮ್ಮ ವೃತ್ತಿ ಜೀವನ?
ನಾನು ಒಡೆಯ ಅಲ್ಲ ಸರ್. ಸರ್ ನಾನು ಆಯುರ್ವೇದ ಡಾಕ್ಟ್ರು.
ಹ್ಮ್
ಆಮೇಲೆ ಇನ್ನೂ ಒಂದು ಮಾತನ್ನು ಹೇಳಕ್ ಇಷ್ಟಪಡ್ತಾರೆ, ಏನಣ್ಣ ನಿಮ್ ಎತ್ತುಗಳು ಆನೆ ಹೆಂಗೆ ಇರ್ತವೆ, ಅದಕ್ಕೆ ಏನ್ ಕೊಡ್ತೀರಿ ಏನು ಅಂತ.
ಹ್ಮ್
ಎಲ್ಲಾ ಕೊಡೋದನ್ನ ಕೊಡ್ತೀವಿ, ಬಟ್ ಡೈಜೆಷನ್ ಆಗಕ್ಕೆ ನಾವೇನ್ ಹೇಳ್ತೀವಿ ಇವತ್ತು ಆಯುರ್ವೇದದಲ್ಲಿ ತ್ರಿಕಟು ಅಂತ ಹೇಳಿ ಕರಿತೀವಿ. ಅಂದ್ರೆ ಶುಂಠಿ, ಮರಿಚ, ಪಿಪ್ಪಲ್ಲಿ ಅಂತ ಹೇಳಿ, ಒಣ ಶುಂಠಿ ಮತ್ತೆ ಕಾಡು ಮೆಣಸು ಏನು ಇವತ್ತು ಹೇಳ್ತೀವಿ ಮೆಣಸು ಅಂತ ಹೇಳಿ, ಅದನ್ನ ಯಥೇಚ್ಛವಾಗಿ ಏನ್ ನಾವು ಕೊಡ್ತೀವಿ ಇಂಡಿ ಬೂಸು ಜೊತೆಗೆ ಹಾಕಿ ಕೊಡ್ತೀವಿ. ಇದರಿಂದ ಯಥೇಚ್ಛವಾಗಿ ಇದರ ಬೆಳವಣಿಗೆ ಆಗ್ತದೆ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್. ಒಂದು ವಿಡಿಯೋನ ನೀಟಾಗಿ ಮಾಡಿ ಮುಂದೆಯಿಂದ ಹಳ್ಳಿಕಾರ್ ತಳಿ ಅಂದ್ರೆ ಆನೆಗಳು ಅನ್ನೋ ಒಂದು ಕಾರಣನ ಯಾಕೆ ಕೊಡ್ತೀವಿ ಅನ್ನೋದಕ್ಕೆ ಈಸಿಯಾಗಿ ನಿಮ್ಗೆ ಗೊತ್ತಾಗ್ತದೆ. ಒಂದು ವಿಡಿಯೋನ ಮಾಡಿ ಹಿಂದೆಯಿಂದ ಮುಂದೆ ಹೋಗಿ.
ಖಂಡಿತ ಖಂಡಿತ.
ಇದು ಒಂದು ಜಾತ್ರೆಯಲ್ಲಿ ಒಂದು ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಕೆಲವೊಬ್ರು ಈ ಒಂದು ಬೇಬಿ ಬೆಟ್ಟದ ಜಾತ್ರೆ ಬಗ್ಗೆ ತುಂಬಾ ಮಾತಾಡಿದ್ರು, ಹಗುರವಾಗೂ ಮಾತಾಡಿದ್ರು. ಒಂದು ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ, ಸರ್ಕಾರದಿಂದ ಇದಕ್ಕೆ ಯಾವುದೇ ಪ್ರೋತ್ಸಾಹ ಇಲ್ಲ. ಬಟ್ ಬೇಬಿ ಜಾತ್ರೆಯಲ್ಲಿ ಇವತ್ತಿಗೂ ಸಹ ಐದು ಗ್ರಾಮ್ ಚಿನ್ನವನ್ನ ಪ್ರತಿಯೊಂದು ವರ್ಗಕ್ಕೂ ಸಹ ಐದು ಗ್ರಾಮ್ ಚಿನ್ನವನ್ನ ಕೊಟ್ಟು ತುಂಬಾ ದೊಡ್ಡದ ಮಟ್ಟದಲ್ಲಿ ಈ ಒಂದು ಜಾತ್ರೆಯನ್ನ ಮಾಡ್ತಾರೆ. ಆ ಬೇಬಿ ಬೆಟ್ಟದ ಜಾತ್ರೆಗೆ ಮಾಡೋದಕ್ಕಿನ್ನ ಯಾರಾದ್ರೂ ಹಗುರವಾಗಿ ಮಾತಾಡೋಕ್ಕಿನ್ನ ಮುನ್ನ ನೀವು ಒಂದ್ ಜಾತ್ರೆ ಮಾಡಿ, ಅವಾಗಾದ್ರೂ ಸಮಸ್ಯೆ ಗೊತ್ತಾಗ್ತದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಇಡೀ ಕರ್ನಾಟಕದಲ್ಲೇ ಬೇಬಿ ಬ್ಯಾ ಜಾತ್ರೆಯನ್ನ ಬೀಟ್ ಮಾಡುವಂತ ಜಾತ್ರೆ ಯಾವುದೂ ಇಲ್ಲ.
ಎಲ್ಲ ಮಿಕ್ಕಿದ ಎಮ್ ಎಲ್ ಎಗಳು ಸಹ ರೈತರ ಕಡೆ ಮುಖ ಮಾಡ್ಬೇಕು ಅಂತ ಅಂದ್ರೆ, ರೈತರು ಅವ್ರಿಗೆ ಬೆಂಬಲವನ್ನ ಕೊಡ್ಬೇಕು ಅಂದ್ರೆ ಈ ಜಾತ್ರೆಗಳನ್ನ ಉಳಿಸಿ ರೈತರಿಗೆ ಬೆಂಬಲವಾಗಿ ಚಿನ್ನವನ್ನ ಕೊಡ್ಬೇಕು ಅಂತ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ. ಯೂತ್ಸು ಇವತ್ತು ಹೊಸ ವರ್ಷದಲ್ಲೂ ನಾವು ನೋಡಿದೀವಿ, ಏನು ಇವತ್ತು ಈ ಸರಿ ಬಿಯರ್ ಬಾಟ್ಲು, ವಿಸ್ಕಿ ಬಾಟ್ಲು ತುಂಬಾ ಸೇಲ್ ಆಯ್ತಂತೆ. ದಯವಿಟ್ಟು ಯುವಕರು ಯಾರೇ ಇದ್ರು ಆ ಕಡೆ ಮುಖ ಮಾಡದೆ, ಇವತ್ತು ನಾವು ನೋಡ್ತಾ ಇದೀವಿ ಸಿಟಿ ಭಾಗದಲ್ಲಿ ಈ ಲವ್ ಫೇಲ್ಯೂರು ಇದು ಯಥೇಚ್ಛವಾಗಿ ಕಂಡು ಬರ್ತಿದೆ. ಹುಡ್ಗಿರಿಂದ ಹೋಗಿ ಮನಸ್ಸನ್ನ ಹಾಳು ಮಾಡ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ಇಂಥ ಒಂದು ಭದ್ರಾಗಿರೋದೊಂದ್ ಜೊತೆ ಓರಿನ ಕಟ್ಟಿ ದುನಿಯಾ ಬಜಾರ್ನ ಆಳ್ತೀರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಇರು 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 ನೋಡಿ, ಎತ್ತೋರ್ಗೆ ಹೆಗಣ ಮುದ್ದು ಅಂತ ಅಂತಾರೆ, ನಾನು ಆನೆ ಸಾಕಿದ್ದೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹಳ್ಳಿಕಾರು ಹೋರಿ ಗಟ್ಟಿಯಾದ ಮೈಶಕ್ತಿ, ಮಣ್ಣಿನ ವಾಸನೆ ಹೊತ್ತ ಹೆಮ್ಮೆಯ ವ್ಯಕ್ತಿ, ರೈತನ ಶ್ರಮದ ನಿಜವಾದ ಸಂಗಾತಿ, ಹೊಲದಲ್ಲಿ ಓಡಾಡುವ ಜೀವಂತ ಕೃತಿ. ಕರ್ನಾಟಕದ ಪರಂಪರೆಯ ಪ್ರಕೃತಿಯ ಬಲ, ಹಳ್ಳಿಕಾರ್ ಹೋರಿ ನಾಡಿನ ಅಮೂಲ್ಯ ಫಲ. ಇಷ್ಟು ಹೇಳ್ತಾ ನನ್ನ ಈ ಪುಟ್ಟ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಂತೆ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ.